ಸಮಾಜ ಸೇವಕರು, ಉದ್ಯಮಿಗಳು, ಎಸ್ ಎಲ್ ಎನ್ ಟ್ರಾನ್ಸ್ಪೋರ್ಟ್ ಮಾಲೀಕರಾದ ದೊಡ್ಡಹುಲ್ಲೂರು ಶಿವಕುಮಾರ್ ಪುಟ್ಟಿ ಅಣ್ಣನವರ ಅರ್ಥಪೂರ್ಣ ಹಾಗೂ ಅದ್ದೂರಿ ಹುಟ್ಟುಹಬ್ಬ ಆಚರಣೆ. Doctor H M Subbaraju, L N T Manjunath ಸೇರಿದಂತೆ ಇನ್ನಿತರ ಮುಖಂಡರು ಶುಭ ಹಾರೈಕೆ. ಉದ್ಯಮಿಗಳು, ಸಮಾಜ ಸೇವಕರು, ಎಸ್ ಎಲ್ ಎನ್ ಟ್ರಾನ್ಸ್ಪೋರ್ಟ್ನ ಮಾಲೀಕರು ಆದ ದೊಡ್ಡಹುಲ್ಲೂರು ಶಿವಕುಮಾರ್ ಪುಟ್ಟಿ ರವರಿಗೆ ಅರ್ಥಪೂರ್ಣವಾಗಿ, ಅದ್ದೂರಿಯಾಗಿ, ಸಮಾಜಮುಖಿಯಾಗಿ ಹುಟ್ಟುಹಬ್ಬವನ್ನು ಆಚರಿಸಿದ್ದಾರೆ. ಗ್ರಾಮದ ದೊಡ್ಡಹುಲ್ಲೂರು ಗ್ರಾಮ ಗ್ರಾಮ ದೇವತೆ ಮುತ್ಯಾಲಮ್ಮ ದೇವಿಗೆ ಪೂಜೆಯನ್ನು ಸಲ್ಲಿಸಿ ಗ್ರಾಮಸ್ಥರಿಗೆ ಬಿರಿಯಾನಿ ಊಟವನ್ನು ಉಣಬಡಿಸುವ ಜೊತೆಗೆ ವೇದಿಕೆಯ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಕೇಕನ್ನು ಕತ್ತರಿಸುವ ಮುಖಾಂತರವಾಗಿ ಹುಟ್ಟುಹಬ್ಬವನ್ನು ಆಚರಿಸಿದ್ದು, ಹಲವಾರು ಮುಖಂಡರುಗಳು ಶಿವಕುಮಾರ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಿದ್ದಾರೆ. ಮುತ್ಯಾಲಮ್ಮ ದೇಗುಲದ ಮುಂಭಾಗದಲ್ಲಿ ಬೃಹತ್ ವೇದಿಕೆಯನ್ನು ಹಾಕಿಸುವ ಮುಖಾಂತರವಾಗಿ ಪಟಾಕಿಯನ್ನು, ಸಿಡಿಮದ್ದುಗಳನ್ನು ಸಿಡಿಸಿ ಸಡಗರ ಸಂಭ್ರಮದಿಂದ ಹುಟ್ಟುಹಬ್ಬವನ್ನು ಆಚರಿಸಿದ್ದು, ಗ್ರಾಮಸ್ಥರಿಗೆ ಮನರಂಜನೆಯ ಸಲುವಾಗಿ ತುಮಕೂರಿನ ಖ್ಯಾತ ಜ್ಯೋತಿ ಮೆಲಡಸರಿಂದ ಮನರಂಜನೆ ಕಾರ್ಯಕ್ರಮ, ಯುವಕರಿಗೆ ಹುಚ್ಚೆದ್ದು ಕುಣಿಯುವ ಕನ್ನಡ ಹಾಡುಗಳಿಗೆ ನೃತ್ಯ ಸೇರಿದಂತೆ ಮಹಿಳೆಯರು, ಮಕ್ಕಳು, ಹಿರಿಯರಿಗೆ ಕಾಂತಾರ ವೇಷದ ನೃತ್ಯ ವೈಭವವನ್ನು ಕೂಡ ಏರ್ಪಡಿಸಿದ್ದು ಅಲ್ಲದೆ ಪಟಾಕಿಗಳನ್ನು ಸಿಡಿಸಿದ್ದಾರೆ. ದೊಡ್ಡಹುಲ್ಲೂರು ಗ್ರಾಮದ ಉದಯೋನ್ಮುಖ ರಾಜಕಾರಣಿ, ಬಮೂಲ್ನ ನಿರ್ದೇಶಕರು, ಸಮಾಜ ಸೇವಕರು ಆದ ಎಲ್ ಎನ್ ಟಿ ಮಂಜುನಾಥ್ರವರು, ಹೊಸಕೋಟೆ ಯೋಜನಾ ಪ್ರಾಧಿಕಾರದ ನಿರ್ದೇಶಕರು ಹಾಗೂ ಮಾದಾರ ಮಹಾಸಭಾದ ಅಧ್ಯಕ್ಷರು ಆದ ಡಾಕ್ಟರ್ ಎಚ್ ಎಂ ಸುಬ್ಬರಾಜುರವರು, ಡಿ ಎಂ ವೆಂಕಟೇಶ್ ಅವರು, ಗ್ರಾಮ ಪಂಚಾಯಿತಿ ಸದಸ್ಯರಾದ ಎ ವೆಂಕಟೇಶ್ ಅವರು, ನಾರಾಯಣ ಸ್ವಾಮಿ, ಉದ್ಯಮಿಗಳು ಪಿ ರಾಮಾಂಜನಿ ಹಾಗೂ ಸಿ ನಾರಾಯಣ ಸ್ವಾಮಿರವರು, ಸೊಣದನಹಳ್ಳಿ ಗ್ರಾಮದ ಭೂ ಮಂಜೂರಾತಿ ಸಮಿತಿ ಸದಸ್ಯರಾದ ಶ್ರೀನಿವಾಸ್ ಅವರು, ಗ್ರಾಮ ಪಂಚಾಯಿತಿ ಸದಸ್ಯರಾದ ಶಿವಯ್ಯನವರು, ಸೌಪರ್ಣಿಕ ನವೀನ್ ಅವರು ಸೇರಿದಂತೆ ಯುವ ಮುಖಂಡರುಗಳಾದ ಗಂಗಾಧರ್, ಲಕ್ಷ್ಮಣ್, ಅನಿಲ್ ಕುಮಾರ್, ಸಾಗರ್, ಹರೀಶ್ ಸೇರಿದಂತೆ ಗ್ರಾಮದ ಸಾವಿರಾರು ಯುವಕರು, ಮಕ್ಕಳು, ಮಹಿಳೆಯರು, ಸುತ್ತಮುತ್ತಲ ಗ್ರಾಮಸ್ಥರು ಕೂಡ ಶಿವಕುಮಾರ್ ಪುಟ್ಟಿ ಅಣ್ಣನವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಿದ್ದು, ಕುಣಿದು ಕುಪ್ಪಳಿಸಿ ಸಂಭ್ರಮದಿಂದ ಹುಟ್ಟುಹಬ್ಬದ ಮನರಂಜನಾ ಕಾರ್ಯಕ್ರಮವನ್ನು ಆಸ್ವಾದಿಸಿದರು. ಇನ್ನು ದೊಡ್ಡಹುಲ್ಲೂರು ಗ್ರಾಮದ ಎಲ್ ಎನ್ ಟಿ ಮಂಜುನಾಥ್ ಅಭಿಮಾನಿ ಬಳಗದವರು ಹಾಗೂ ಶಿವಕುಮಾರ್ ಅವರ ಸ್ನೇಹಿತರು, ಅವರ ಅಭಿಮಾನಿ ಬಳಗದವರು ಹುಟ್ಟುಹಬ್ಬಕ್ಕೆ ಶುಭ ಕೋರಲು ಆಗಮಿಸಿದ್ದ ಎಲ್ಲ ಅತಿಥಿಗಳನ್ನು, ಗ್ರಾಮದ ಉದ್ಯಮಿಗಳು, ಮುಖಂಡರುಗಳನ್ನು ಕೂಡ ಆತ್ಮೀಯವಾಗಿ ಹೂವಿನ ಗಿಡವನ್ನು ನೀಡುವ ಮುಖಾಂತರವಾಗಿ ಶುಭ ಕೋರಿ ಅಭಿನಂದಿಸಿದ್ದಾರೆ. ಇನ್ನು ಶಿವಕುಮಾರ್ ಪುಟ್ಟಿ ಅಣ್ಣನವರಿಗೆ ಹುಟ್ಟುಹಬ್ಬದ ಸಲುವಾಗಿ ಕೇಕನ್ನು ಮಾಡಿಸುವ ಮುಖಾಂತರವಾಗಿ ಕತ್ತರಿಸಿ ಮಕ್ಕಳಿಗೆ, ಮಹಿಳೆಯರಿಗೆ ಸಿಹಿಯನ್ನು ಹಂಚಿದ್ದು ಅಲ್ಲದೆ ಶಾಲಾ ಮಕ್ಕಳಿಗೆ ಐನೂರಕ್ಕೂ ಹೆಚ್ಚು ಬ್ಯಾಗು, ನೋಟ್ ಪುಸ್ತಕ, ಪೆನ್ನು ಸೇರಿದಂತೆ ಪಠ್ಯ ಪರಿಕರ, ಲೇಖನ ಸಾಮಗ್ರಿಗಳನ್ನು ವಿತರಿಸಿದರು. ಇದೇ ಸಂದರ್ಭದಲ್ಲಿ ಶಿವಕುಮಾರ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಿದ ಡಾಕ್ಟರ್ ಎಚ್ ಎಂ ಸುಬ್ಬರಾಜ್ ಅವರು ಮಾತನಾಡಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶಯದಂತೆ ಶಿಕ್ಷಣ, ಸಂಘಟನೆ, ಹೋರಾಟದಲ್ಲಿ ತೊಡಗಿದಾಗ ಮಾತ್ರ ನಮ್ಮ ಸಮುದಾಯ ಅಭಿವೃದ್ಧಿಯಾಗಿ ದೇಶಕ್ಕೆ ಕೊಡುಗೆಯನ್ನು ನೀಡಲು ಸಾಧ್ಯವಾಗುತ್ತದೆ. ಆದರೆ ಕೆಲವರು ಇತ್ತೀಚೆಗೆ ಕೇವಲ ಹೋರಾಟದಲ್ಲಿ ತೊಡಗಿಸಿಕೊಂಡಿದ್ದಾರೆ. ಇದನ್ನು ತೊಡೆದು ಹಾಕಿ ಶಿಕ್ಷಣ ಪಡೆದುಕೊಳ್ಳುವ ಮುಖಾಂತರವಾಗಿ ನಾವು ಸಂಘಟಿತರಾಗಿ ಹೋರಾಟ ಮಾಡಬೇಕು. ಆ ನಿಟ್ಟಿನಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶಯವನ್ನು ಈಡೇರಿಸಲು ಶಿವಕುಮಾರ್ ಅವರು ತಮ್ಮ ಹುಟ್ಟುಹಬ್ಬದ ಪ್ರಯುಕ್ತ ಶಾಲಾ ಮಕ್ಕಳಿಗೆ ಪಠ್ಯ ಪರಿಕರ, ಲೇಖನ ಸಾಮಗ್ರಿ, ಸ್ಕೂಲ್ ಬ್ಯಾಗ್ ಮತ್ತು ಸಮವಸ್ತ್ರವನ್ನು ನೀಡಿ ಸಮಾಜಮುಖಿಯಾಗಿ ಶೈಕ್ಷಣಿಕ ಕ್ಷೇತ್ರದ ಅಭಿವೃದ್ಧಿಗೆ ಶ್ರಮಿಸಿದ್ದಾರೆ. ಅವರಿಗೆ ಭಗವಂತ ಆಯಸ್ಸು ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ ಎಂದು ಶುಭ ಹಾರೈಸಿದರು. ಬನ್ನಿ, ಎಸ್ ಎಲ್ ಎನ್ ಶಿವಕುಮಾರ್ ಪುಟ್ಟಿ ಅಣ್ಣನವರ ಹುಟ್ಟುಹಬ್ಬದ ಸಡಗರ ಸಂಭ್ರಮ ಆಚರಣೆಯ ವೈಭವವನ್ನೊಮ್ಮೆ ನೋಡೋಣ.
ದೊಡ್ಡಲ್ಲೂರು ಗ್ರಾಮದಲ್ಲಿ ಶಿವಕುಮಾರ್ ಪುಟ್ಟಿ ಅಂತ ಹೆಸರಂತ ಪುಟ್ಟಿ ಅವರಿಗೆ ಇವತ್ತು ಹುಟ್ಟುಹಬ್ಬವನ್ನು ಎಲ್ಲ ಮುತ್ಯಾಲಮ್ಮ ಯುವಕರ ಬಳಗದ ಎಲ್ಲ ಯುವಕರು ಸೇರ್ಕೊಂಡು ತುಂಬಾ ವಿಜೃಂಭಣೆಯಿಂದ ಮತ್ತು ಅರ್ಥಪೂರ್ಣವಾಗಿ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೀರಾ. ಎಲ್ರಿಗೂ ಸಹ ಅಭಿನಂದನೆಗಳು. ಅದೇ ರೀತಿಯಾಗಿ ಪುಟ್ಟಿಯವರಿಗೂ ಸಹ ಹುಟ್ಟುಹಬ್ಬದ ಶುಭಾಶಯಗಳು. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮೆಲ್ಲರ ನೆಚ್ಚಿನ ನಾಯಕರು, ಈ ಭಾಗದ ಪ್ರಭಾವಿ ನಾಯಕರಾದಂಥ ಎಲ್ ಎನ್ ಟಿ ಮಂಜಣ್ಣವರೇ ಮತ್ತು ಕಾಂಗ್ರೆಸ್ ಪಕ್ಷದ ರಾಜ್ಯ ಕಾರ್ಮಿಕ ಘಟಕದ ಪ್ರಧಾನ ಕಾರ್ಯದರ್ಶಿಯಾದ ನಮ್ಮ ಹರೀಶ್ ಚಕ್ರವರ್ತಿ ಅವರೇ ಮತ್ತು ಮಾಜಿ ಗ್ರಾಮ ಪಂಚಾಯತಿ ಸದಸ್ಯರಾದಂಥ ನಾರಾಯಣ ಸ್ವಾಮಿ ಅವರೇ ಮತ್ತು ಊರಿನ ಎಲ್ಲ ಹಿರಿಯ ಮುಖಂಡರು ಮತ್ತು ಈ ಭಾಗದಲ್ಲಿ ಮೊನ್ನೆ ತಾನೇ ನೂತನವಾಗಿ ಎಲ್ ಆರ್ ಎಫ್ ಕಮಿಟಿಯ ಸದಸ್ಯರು ಮತ್ತು ಮಾಜಿ ಗ್ರಾಮ ಪಂಚಾಯತಿ ದೊಡ್ಡಲ್ಲೂರು ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂಥ ನಮ್ಮ ಸೊಣ್ಣನಹಳ್ಳಿ ಶ್ರೀನಿವಾಸ್ ಅವರೇ ಮತ್ತು ನಮ್ಮ ಎಸ್ ಎಫ್ ಸಿ ಎಸ್ನ ಉಪಾಧ್ಯಕ್ಷರಾದಂಥ ಚಿಕ್ಕಪ್ಪಯ್ಯನವರೇ ಮತ್ತೆ ವೆಂಕಟೇಶ್ ಅವರೇ ಮತ್ತೆ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ನಮ್ಮ ಅಣ್ತಮ್ಮಂದ್ರೆ, ಈ ಗ್ರಾಮದ ಎಲ್ಲ ಹಿರಿಯರೇ, ಎರಡು ತಿಂಗಳಿಗೆ ಮೂರು ತಿಂಗಳಿಗೆ ಊರುಗಳಲ್ಲಿ ಇಂಥ ಕಾರ್ಯಕ್ರಮಗಳು ಆಗ್ತಾ ಇರಬೇಕು. ಒಂಥರ ಊರಲ್ಲಿ ಹಬ್ಬದ ರೀತಿಯಲ್ಲಿ ಸೃಷ್ಟಿ ಮಾಡಿದಾಗ ಜನರಿಗೂ ಒಂಥರ ಒಂದು ಎಂಟರ್ಟೈನ್ಮೆಂಟ್ ಇರ್ತೈತೆ. ಇದೆಲ್ಲ ಒಳ್ಳೆ ಕಾರ್ಯಕ್ರಮಗಳು. ಅದ್ರ ಜೊತೆಯಲ್ಲಿ ಶಾಲಾ ಮಕ್ಕಳಿಗೆ ಯೂನಿಫಾರ್ಮ್ ಮತ್ತು ಬ್ಯಾಗು ಮತ್ತು ಪುಸ್ತಕಗಳನ್ನು ನೀಡ್ತಾವ್ರೆ. ಇದು ದೊಡ್ಡ ಸಾಧನೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ನಮ್ಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿರೋದು ಶಿಕ್ಷಣ, ಸಂಘಟನೆ, ಹೋರಾಟ. ನಾವು ಶಿಕ್ಷಕರ ಶಿಕ್ಷಣ ಪಡೆದ್ರೆ ಜ್ಞಾನ ಬರುತ್ತೆ. ಎಲ್ಲಿ ಹೋದ್ರೂ ನಾವು ಬದುಕಕ್ಕೆ ದೇವರು ದಾರಿ ಮಾಡ್ಕೊಡ್ತಾನೆ. ಈಗಿನ ಕಾಲದಲ್ಲಿ ಏನ್ ಮಾಡ್ಬಿಟ್ಟವ್ರೆ ಎಲ್ರು, ಶಿಕ್ಷಣ ಸಂಘಟನೆ ಬಿಟ್ಬಿಟ್ಟು ಹೋರಾಟಗಳಿಗೆ ಹೋಗ್ಬಿಟ್ಟಿದ್ದಾರೆ. ಅದು ದೊಡ್ಡ ದುರಂತ. ದಯವಿಟ್ಟು ಯಾರೇ ಸಂಘಟನೆಗಳವರಾಗಿರ್ಬೋದು, ನಾನು ಒಂದೇ ಒಂದು ಕಿವಿ ಮಾತು ಹೇಳ್ತೀನಿ, ಬಾಬಾ ಸಾಹೇಬರ ಅನ್ಯಾಯಗಳಾಗಿದ್ರೆ ತಾವು ಫಸ್ಟ್ ಶಿಕ್ಷಣ ಪಡಿಬೇಕು, ಸಂಘಟನೆ ಮಾಡ್ಬೇಕು, ಜ್ಞಾನ ಬೆಳೆಸ್ಕೊಂಡು ಹೋರಾಟಗಳು ಮಾಡ್ಬೇಕಂತ ಹೇಳ್ತಾ ಇವತ್ತು ನಮ್ಮ ದೊಡ್ಡಲ್ಲೂರು ಗ್ರಾಮದಲ್ಲಿ ನಮ್ಮ ಪುಟ್ಟಿರವರ ಹುಟ್ಟುಹಬ್ಬಕ್ಕೆ ನಾನು ಕರೆಸಿ ಎರಡು ಮಾತು ಮಾತಾಡಲು ಅವಕಾಶ ಮಾಡಿಕೊಟ್ಟಂತ ಎಲ್ಲ ಮುತ್ಯಾಲಮ್ಮ ದೇವಿಯ ಯುವಕರ ಬಳಗ ಮತ್ತು ನಮ್ಮ ಎಲ್ ಎನ್ ಟಿ ಮಂಜಣ್ಣ, ಎಲ್ಲ ನಮ್ಮ ಪಿಳ್ಳೇಗೌಡರು ಆಗ್ಬೋದು, ಎಲ್ಲ ನಮ್ಮ ನಾಯಕರುಗಳು, ಎಲ್ಲ ನಮ್ಮ ನಾಯಕರುಗಳಿಗೆ ನಾನು ಅಭಿನಂದನೆ ಸಲ್ಲಿಸಿ, ಮತ್ತೆ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರಾದ ವೆಂಕಟೇಶು, ಸಾಗರ್, ಎಲ್ಲರೂ, ಗಂಗಾಧರ್, ಎಲ್ರಿಗೂ ಸಹ ನಾನು ಅಭಿನಂದನೆ ಸಲ್ಲಿಸಿ ನನಗೆ ಎರಡು ಮಾತು ಮಾತಾಡಲು ಅವಕಾಶ.